ಪಟ್ಟಣದಲ್ಲಿ ನೂತನ ರೈಲ್ವೆ ನಿಲ್ದಾಣವಾಗಿದ್ದು ಅದಕ್ಕೆ ಮಹರ್ಷಿ ವಾಲ್ಮೀಕಿ ರೈಲ್ವೆ ನಿಲ್ದಾಣವೆಂದು ಹೆಸರು ನಾಮಕರಣ ಮಾಡಬೇಕು ಎಂದು ವಾಲ್ಮೀಕಿ ಸಮಾಜದ ಮುಖಂಡರಾದ ಟಿ.ರತ್ನಾಕರ್ ಆಗ್ರಹಿಸಿದರು. ಅವರು ಶನಿವಾರದಂದು ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸುಮಾರು 3 ವರ್ಷಗಳಿಂದ ನಮ್ಮ ಸಮಾಜದವರು ರೈಲ್ವೆ ನಿಲ್ದಾಣಕ್ಕೆ ಮಹರ್ಷಿ ವಾಲ್ಮೀಕಿಯವರ ಹೆಸರು ಇಡುವಂತೆ ನಿರಂತರ ಮನವಿ ಸಲ್ಲಿಸುತ್ತಾ ಬಂದಿದ್ದು, ಕಾರಣ ಆ ಸ್ಥಳಗಳಲ್ಲಿ ನಮ್ಮ ಸಮಾಜದವರು ಜಮೀನು ನೀಡಿರುವುದು ಒಂದು ಕಾರಣವಾದರೆ ಪಟ್ಟಣದಲ್ಲಿ ನಮ್ಮ ಸಮಾಜವನ್ನು ಗುರುತಿಸುವ ಯಾವುದೇ ಕುರುಹುಗಳಿಲ್ಲದೆ ಇರುವುದರಿಂದ ನಿಲ್ದಾಣಕ್ಕೆ ಮಹರ್ಷಿಗಳ ಹೆಸರನ್ನ ಇಡುವಂತೆ ಒತ್ತಾಯಿಸಿದರು. ನಾವು ಯಾವುದೇ ಸಮಾಜ ಅಥವಾ ಸಮಾಜಗಳ ಮಹನೀಯರ ವಿರೋಧಿಗಳಲ್ಲ. ನಾವು ಬಸವಣ್ಣನವರನ್ನು ಸೇರಿದಂತೆ ಎಲ್ಲಾ ಜಯಂತಿಯನ್ನು ಆಚರಿಸುತ್ತೇವೆ. ಮಹರ್ಷಿ ವಾಲ್ಮೀಕಿ ರೈಲ್ವೆ ನಿಲ್ದಾಣ ಎಂದು ನಾಮಕರಣ ಮಾಡಲು ಈ ಹಿಂದೆ ಎಲ್ಲ ಸಮಾಜದವರು, ಇಲಾಖೆಯವರು ಒಪ್ಪಿಗೆ ನೀಡಿದ್ದರು. ಆದರೆ ಕುತಂತ್ರದಿಂದ ಮಂಜುನಾಥ್ ನಾಡಗೌಡ ವಿರೋಧಿಸುತ್ತಿರುವುದು ಸರಿಯಲ್ಲ ಎಂದರು. ನಂತರ ಸಮಾಜದ ಯುವ ಮುಖಂಡ ಮುತ್ತು ವಾಲ್ಮೀಕಿ ಮಾತನಾಡಿ, ನಾವು ಈ ಮೊದಲು ರೈಲ್ವೆ ನಿಲ್ದಾಣಕ್ಕೆ ಮಹರ್ಷಿ ವಾಲ್ಮೀಕಿಯವರ ಹೆಸರು ಇಡುವಂತೆ ಶಾಸಕರಿಗೂ ಹಾಗೂ ಸಂಬಂಧಿಸಿದ ಇಲಾಖೆಗೂ ಮನವಿ ಸಲ್ಲಿಸಿದ್ದರೂ ಕೂಡ ಈ ನಿಲ್ದಾಣಕ್ಕೆ ಬಸವೇಶ್ವರ ನಿಲ್ದಾಣವೆಂದು ನಾಮಕರಣ ಮಾಡುವಂತೆ ಕೆಲವೊಂದಿಷ್ಟು ಜನ ಶಾಸಕರಿಗೆ ಬೇಡಿಕೆ ಇಟ್ಟಿದ್ದು ಖಂಡನೀಯವಾಗಿದೆ ಎಂದರು. ಮೊನ್ನೆ ಶಾಸಕ ರಾಯರೆಡ್ಡಿ ಅವರು ಐಬಿಗೆ ಬಂದಾಗ ಒಂದು ಸಂಘಟನೆಯವರು ಪಟ್ಟಣದ ಅಭಿವೃದ್ಧಿಗೆ ಮನವಿ ಮಾಡಿದ್ದು ಸ್ವಾಗತಾರ್ಹ. ಆದರೆ ರೈಲ್ವೆ ನಿಲ್ದಾಣಕ್ಕೆ ನಮ್ಮ ಸಮಾಜದ ಗುರುಗಳಾದ ಮಹರ್ಷಿ ವಾಲ್ಮೀಕಿಯವರ ಹೆಸರನ್ನು ಇಡದಂತೆ ಮಂಜುನಾಥ ನಾಡಗೌಡ ಎನ್ನುವ ವ್ಯಕ್ತಿ ತಾಕೀತು ಮಾಡಿದ್ದಾರೆ. ತಮಗೆ ಬೇಕಿದ್ದರೆ ಯಾವುದೇ ಹೆಸರನ್ನಿಡಲು ನಾವು ಬೇಡಿಕೆ ಇಡಬಹುದಿತ್ತು. ಆದರೆ ನಮ್ಮ ಸಮಾಜ ಕೆಳವರ್ಗದ ಸಮಾಜವೆಂದು ಬಿಂಬಿಸುತ್ತಾ ಮಹರ್ಷಿಯವರ ಹೆಸರನ್ನು ಇಡಬೇಡಿ ಎಂದು ಹೇಳುತ್ತಿರುವುದು ಸರಿಯಲ್ಲ. ನಮ್ಮ ಸಮಾಜದವರ ತಾಳ್ಮೆ ಪರೀಕ್ಷೆ ಮಾಡುತ್ತಿದ್ದು ಇದರ ಪರಿಣಾಮ ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರಾದ ಟಿ.ರತ್ನಾಕರ್, ಸಿದ್ದು ವಾಲ್ಮೀಕಿ, ಬರ್ಮಪ್ಪ ತಳ್ವಾರ್, ಕನಕಪ್ಪ ಬ್ಯಾಡರ್, ಹಂಚಾಳಪ್ಪ ತಳ್ವಾರ್, ಬಸನಗೌಡ ಪೊಲೀಸ್ ಪಾಟೀಲ್, ಶಿವಪ್ಪ ಸಂದಿಮನಿ, ರಾಮಣ್ಣ ಯಡ್ಡೊಳ್ಳಿ, ಮಂಗಳೇಶ್ ಮಂಗಳೂರು, ಬರ್ಮಪ್ಪ ತಳ್ವಾರ್, ಶ್ರೀಕಾಂತ್ ಬೀಳಗಿ, ರುದ್ರಪ್ಪ ಕೋಮ್ಲಾಪುರ, ಶಂಕರಪ್ಪ ಬನ್ನಿಕೊಪ್ಪ, ಮಂಜುನಾಥ್ ಬೆಟಗೇರಿ ಇನ್ನಿತರರು ಇದ್ದರು. ವರದಿ ಪಂಚಯ್ಯ ಹಿರೇಮಠ ಕೊಪ್ಪಳ, Rashtra Kranti News. ನಾವು ಸದಾ ನಿಮ್ಮೊಂದಿಗೆ.
ಅಲ್ಲಿ ನಮ್ಮ ಹಿರಿಯರ ಆಸ್ತಿ ಇದು ಅದು. ಅದ್ರ ಮ್ಯಾಗ ನಮ್ಮ ಹೆಸರು ಒಂದು ನಮ್ಮ ಗುರುಗಳ ಹೆಸರು ಇಡ್ಬೇಕು ಅನ್ನೋದು ಒಂದು ಆಸೆ ನಮ್ದು. ಆದ್ರ ಅಂತ ಒಂದು ನಮ್ಮ ಆಸೆ, ನಮ್ಮ ಸಮಾಜದ ಈ ಏನು ಶ್ರೀರಾಮಚಂದ್ರ ಪೂಜೆ ಮಾಡ್ತಾರ, ಹೋರಾಟ ಮಾಡ್ತಾರ. ಆದ್ರ ಅದ್ರ ಸೃಷ್ಟಿಕರ್ತನ ಮಹರ್ಷಿ ವಾಲ್ಮೀಕಿ ಹೆಸರು ಇಡಾಕ ವಿರೋಧ ಮಾಡ್ತಾರ, ಅದಕ್ಕೆ ಅವಮಾನ ಮಾಡ್ತಾರೆ. ಉದಾಹರಣೆಗೆ ನಾಡಗೌಡ ಆ ಮಹರ್ಷಿ ವಾಲ್ಮೀಕಿ ಇವತ್ತು ಸರ್ಕಾರ ಮೈಕ್ನಾಗ ನೇರವಾಗಿ ಹೇಳಿದತ್ತ, ನಾನು ಹೋರಾಟ ಮಹರ್ಷಿ ವಾಲ್ಮೀಕಿ ವಿರುದ್ಧ ಹೆಸರು ಅದನ್ನ ಅಳ್ಸಕ್ಕ ನಾನು ಹೋರಾಟ ಅಂತ ಹೇಳ್ಯಾನ. ಅಂದ್ರ ಅದನ್ನ ನಮ್ಮ ಮಹರ್ಷಿ ವಾಲ್ಮೀಕಿನ ಅವಮಾನ ಮಾಡಕೈತಾನ ಪದೇ ಪದೇ, ವಾಲ್ಮೀಕಿನ ನಮ್ಮ ಸಮಾಜನ ಅವಮಾನ ಮಾಡಕೈತಾನ. ಆದ್ರ ಆತಗೆ ಹೆಂಗ್ ಕಂಡೈತೋ ಸಮಾಜ ಅಂದ್ರೆ ಏನ್ ತಿಳ್ಕೊಂಡ ಮಹರ್ಷಿ ವಾಲ್ಮೀಕಿ. ಆದ್ರ ಆತ ಹೋರಾಟ ಮಾಡೋದು ಶ್ರೀರಾಮಚಂದ್ರ ಬಗ್ಗೆ ಇದನ್ನ ಮಾಡ್ತಾನೆ. ಆದ್ರೆ ಶ್ರೀರಾಮಚಂದ್ರ ಬೇಕು, ಮಹರ್ಷಿ ವಾಲ್ಮೀಕಿ ಬೇಡ. ಆದ್ರೆ ಮಹರ್ಷಿ ವಾಲ್ಮೀಕಿ ಯಾಕೆ ಬೇಡ? ಅಥವಾ ಒಬ್ಬ ಕೆಳವರ್ಗಕ್ಕೆ ಸೇರಿದತ್ತ, ಬೇಡ ಕುಲಕ್ಕೆ ಸೇರಿದತ್ತ, ಆ ಉದ್ದೇಶಕ್ಕೆ ನಮ್ಮ ಮಹರ್ಷಿ ವಾಲ್ಮೀಕಿನ ಅವಮಾನ ಮಾಡಕೈತನ. ಇದನ್ನ ಇಲ್ಲಿಗೆ ನಿಲ್ಲಿಸ್ಬೇಕು. ನಿಲ್ಲಿಸ್ಲಿಲ್ಲದ್ರೆ ಮುಂದಿನ ಹೋರಾಟ ನಾವು ಬೇರೆ ರೀತಿ ಇರುತ್ತೆ. ಇದು ಪ್ರತಿ ಇದ್ದಂಗೆ ಆಗಲ್ಲ, ಯಾವುದೇ ಇಲ್ಲ. ಒಬ್ಬ ಒಂದು ಸಮಾಜ ಮಾಡಕೈತಿ, ಎಲ್ಲಾ ಸಮಾಜಗಳು ಸರ್ಕಾರ ಕೊಡುತ್ತೆ. ಇವತ್ತು ವಾಲ್ಮೀಕಿ ಸಮಾಜದವ್ರು ಅದನ್ನ ಕೇಳ್ಯಾರ ಅಂದ್ರೆ ಎಲ್ಲರೂ ಕೂಡ ಅದಕ್ಕೆ ಸರ್ಕಾರ ಕೊಟ್ರ. ಆದ್ರೆ ಒಬ್ಬ ಇಬ್ರು ವ್ಯಕ್ತಿಗಳು ಈ ತರ ಇದನ್ನ ಕುತಂತ್ರ ಮಾಡಕತ್ತಾರ. ದಯವಿಟ್ಟು ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡ್ಬೇಕು.
ಕೊಡ್ತೀವಿ ತಮ್ಮ ಮೂಲಕ. ಇದಕ್ಕೆ ತಿದ್ಕೊಂಡ್ರ ಚಲೋ, ಇಲ್ಲಿದ್ರೆ ಆಮೇಲೆ ಅದನ್ನ
ಸರ್, ಈಗ ಮತ್ತೆ ಮಹರ್ಷಿ ವಾಲ್ಮೀಕಿ ಅವಮಾನ ಮಾಡಿದಂಗೆ ಅದಿಲ್ಲ ಸರ್. ಈಗ ನಾವು ಒಬ್ಬ ಅಲ್ಲಿ ಕೇಳಿವಂದ್ರ ಅದನ್ನ ಅವಮಾನ ಮಾಡಕತ್ತೆ, ಅವ್ರ ಭಯ ಇಲ್ಲಲ್ಲ. ಒಬ್ಬ ದಾರ್ಶನಿಕ ವ್ಯಕ್ತಿ, ಆದಿಕವಿ, ಆ ವ್ಯಕ್ತಿನ ಹೆಸರು ಇಡ್ಬೇಡ ಅಂತ ಬಹಿರಂಗ ಹೇಳ್ತಾನಂದ್ರ ಆ ವ್ಯಕ್ತಿ ಭಯ ಇಲ್ಲ.
ಸರ್, ನಮ್ಮ ಸಮಾಜದ ಕೊಡುಗೆ ಇದ್ರ, ಏನು ಇಲ್ಲದೆ ಇದ್ರೆ ನಮ್ಮನ್ನ ಸನಿಹ ಕೂಡ ಇವ್ರು ನಮ್ಮನ್ನ ಕರ್ಕಂತಿದ್ದಿಲ್ಲ ಅನ್ನೋ ಒಂದು
ಆಮೇಲೆ.
ಇವತ್ತು ಸ್ಮಶಾನ ಕಳ್ಕೊಂಡಿದ್ದೀವಿ, ನಮ್ಗೆಲ್ಲ ಇಲ್ಲ, ಏನೇನಿಲ್ಲ.
ಏ ಕೋಟಿಗಟ್ಟಲೆ ಆಸ್ತಿ ಸರ್ ಇವತ್ತು.
ಹೋಗ್ಲಿ, ಇಲ್ಲಿ ಒಂದು ಭವನ ಕಟ್ಟಕತ್ತಿದ್ವಿ, ಆ ಭವನ ಕೂಡ ಹೋಗ್ಬಿಡ್ತು, ಏನೇನಿಲ್ಲ.
ಅವ್ರ ಇವಾಗ ಹೈವೇ ಕೊಟ್ಟು ಸಮಾಜ ಬೆಳವಣಿಗೆಗೆ ಇವರೆಲ್ಲ ಇಷ್ಟು ಅಡ್ಡಿಪಡಿಸ್ಕೊಂಡು ಹೋದ್ರ ಸಮಾಜ ಹೆಂಗ್?
ಇರ್ಲಿ, ಅದೇನಿಲ್ಲ, ಅವ್ರ ಮುಂದೆ ನೋಡ. ಈ ದಿನ ಈ ಪತ್ರಿಕಾ ಹೇಳಿಕೆಯನ್ನ ನಾವು ಹೇಳೋದೇನೆಂದರೆ, ಶನಿವಾರ ಕುಕ್ನೂರಿನ ಕೆಲವೊಂದಿಷ್ಟು ನಾಗರಿಕರಂತ ಹೇಳಿಕೊಂಡು ತಮ್ಮ ಅನೇಕ ಬೇಡಿಕೆಗಳನ್ನು ಸಲ್ಲಿಸಿದ್ದಾರೆ. ಅದು ಪಟ್ಟಣ ಪಂಚಾಯಿತಿ ಮತ್ತು ಇದಕ್ಕೆ ಈ ಶಾಸಕ ಇಲ್ಲ, ಪಟ್ಟಣ ಪಂಚಾಯಿತಿಗೆ ಸಲ್ಲಿಸಿದ್ದಾರೆ. ಆವಾಗ ವಾಲ್ಮೀಕಿ ಸಮಾಜದ ಮುಖಂಡರನ್ನು ಕರೆಸಿ ಕೆಲವೊಂದಿಷ್ಟು ಮನವಿ ಪತ್ರಗಳು ಕೊಟ್ಟಿದ್ದಾರೆ. ಅದರಲ್ಲಿ ವಾಲ್ಮೀಕಿ ಮುಖಂಡರು ಕೂಡ ಇದ್ದಾರೆ.